ತಂದ ನಂತರ ಈಗ ಅಧಿಕಾರಿಗಳ ಎಚ್ಚೆತ್ತುಕೊಂಡು ತೆರವು ಕಾರ್ಯಾಚರಣೆ ನಡೀತಾ ಇದೆ. republic kannada ವರದಿಯ ಬಿಗ್ ಇಂಪ್ಯಾಕ್ಟ್ ಇದು. ಇದರಿಂದ ಮೂರು.
ಆಡಿಯೋ ಗೇನ್ ಅಂತ ಕಡಿಮೆ ಮಾಡಿ.
ಇಲ್ಲಿ
Podu ಗ್ರಾಮದಲ್ಲಿದ್ದೇನೆ. republic kannada ನಿರಂತರ ವರದಿ ಮಾಡಿತ್ತು. ಯಾಕಂದ್ರೆ ಈ ಒಂದು ಭಾಗದಲ್ಲಿ ಒಂದ್ ಕಡೆ ಟೆಂಟ್ ಹಾಕಿಕೊಂಡು ಅಕ್ರಮವಾಗಿ ಬಾಂಗ್ಲಾದವರು ಇದ್ದರಂತ ಕಡೆ republic kannada ವರದಿ ಮಾಡಿತ್ತು. ಒಂದ್ ಕಡೆ ಪೊಲೀಸರು ಬಂದು ಮೂವರನ್ನ ವಶಕ್ಕೆ ಪಡಿಸಿಕೊಂಡಿದ್ದಾರೆ. ಸದ್ಯಕ್ಕೆ ಆ ಒಂದು ಮನೆಗಳನ್ನ ಇದೀಗ ಆ ತೆರವು ಕಾರ್ಯಾಚರಣೆ ಜಾಗದ ಮಾಲೀಕ ಮಾಡ್ತಿದ್ದಾನೆ. ಯಾಕಂದ್ರೆ ಇದು ನಮಗೆ ಅಕ್ರಮ ಬಾಂಗ್ಲಾದವರು ಅಂತ ನಮಗೆ ಗೊತ್ತಿರಲಿಲ್ಲ. ನಮ್ಮ ತಂದೆಯವರು ಈ ಒಂದು ಜಾಗವನ್ನ ಕೊಟ್ಟಿದ್ರು. ಬಟ್ ಇದೀಗ ನಮ್ಗೆ ಗೊತ್ತಾಗಿದೆ ಅವರು ಅಕ್ರಮವಾಗಿ ಬಾಂಗ್ಲಾದೇಶದವರಂತ. ಹೀಗಾಗಿ ಅಂತವರ ಮನೆಗಳನ್ನ ನಾವು ಗುರುತಿಸಿದ್ದೇವೆ, ತೆರವು ಕಾರ್ಯಾಚರಣೆ ಮಾಡ್ತಿದ್ವಿ ಅಂತ ಒಂದ್ ಕಡೆ ಜಾಗದ ಮಾಲೀಕ ಜಾಗದ ಮಾಲೀಕ ರಿಪಬ್ಲಿಕ್ ಕನ್ನಡಕ್ಕೆ ಹೇಳಿಕೆ ಕೊಟ್ಟಿದ್ದಾರೆ. ಮತ್ತೆ ಈಗ ತೆರವು ಕಾರ್ಯಾಚರಣೆ ಆರಂಭವಾಗಿದೆ. ಇದೆಲ್ಲ ಈ ಒಂದು ಟೆಂಟ್ ಇದೆಲ್ಲ ಅವರೆಲ್ಲ ಅಕ್ರಮವಾಗಿ ಇಲ್ಲಿ ನೆಲೆ ಊರಿದ್ರು. ಇದೇ ಟೆಂಟ್ ಅಲ್ಲಿ ಇದ್ರು. ಒಂದ್ ಕಡೆ ಅಕ್ರಮವಾಗಿ ವಿದ್ಯುತ್ ಅನ್ನ ತೆಗೆದುಕೊಂಡಿದ್ರು. ಸುಮಾರು ವರ್ಷಗಳಿಂದ, ಹತ್ತು ವರ್ಷಗಳಿಂದ ಅವರು ಇಲ್ಲೇ ಇದ್ರು. ಯಾಕಂದ್ರೆ ಅವರು republic ಕನ್ನಡಕ್ಕೆ ಸ್ಪಷ್ಟಪಡಿಸಿದ್ದಾರೆ, ನಾವು ಬಾರ್ಡರ್ ಕ್ರಾಸ್ ಮಾಡಿಕೊಂಡು ಕಾಡು ಕಾಡುಗಳ ಮುಖಾಂತರ ಬರ್ತೇವೆ, ಅಲ್ಲಿಂದ ಪಶ್ಚಿಮ ಬಂಗಾಳಕ್ಕೆ ಬರ್ತೇವೆ, ಅಲ್ಲಿಂದ ಬ್ರೋಕರ್ಗೆ ದುಡ್ಡು ಕೊಟ್ಟು ಆಧಾರ್ ಕಾರ್ಡ್, I D ಕಾರ್ಡ್ಗಳೆಲ್ಲ ಮಾಡಿಸಿಕೊಂಡು ಬಂದು ಬೆಂಗಳೂರಿಗೆ ಟ್ರೈನ್ ಮುಖಾಂತರ ಬರ್ತೇವೆ ಅಂತ ಕಡೆ ರಿಪಬ್ಲಿಕ್ ಕನ್ನಡಕ್ಕೆ ಅಕ್ರಮ ಬಾಂಗ್ಲಾದವರು ಒಂದ್ ಕಡೆ ಹೇಳಿಕೆ ಕೊಟ್ಟಿದ್ರು, ಸ್ಪಷ್ಟನೆ ಕೊಟ್ಟಿದ್ರು. ಅದಾದ ನಂತರ ಆ republic kannada ನಿರಂತರ ವರದಿ ಮಾಡಿತ್ತು. ಸದ್ಯಕ್ಕೆ ಜಾಗದ ಮಾಲೀಕ ಇದೀಗ ಎಚ್ಚೆತ್ತುಕೊಂಡು ಇದೀಗ ಅಕ್ರಮ ಆ ಮನೆಗಳನ್ನ, ಅಕ್ರಮ ಬಾಂಗ್ಲಾದೇಶದ ಮನೆಗಳನ್ನ ತೆರವು ಕಾರ್ಯಾಚರಣೆ ಮಾಡ್ತಿದ್ರೆ ದೃಶ್ಯಗಳ ನೋಡ್ತಿರ್ಬೋದು ನೀವು. ಇದು ಆ ಎಲೆಕ್ಟ್ರಾನಿಕ್ ಸಿಟಿಯ Podu ಎಂಬ ಗ್ರಾಮದಲ್ಲಿ. ಯಾಕಂದ್ರೆ ಇಲ್ಲೆಲ್ಲ ಸುತ್ತಮುತ್ತ ತುಂಬಾ ಅಕ್ರಮವಾಗಿ ಬಾಂಗ್ಲಾದವರು ಇದ್ದಾರೆ. ಈ ಇದು ಒಂದೇ ಜಾಗ ಅಲ್ಲ, ಸುತ್ತಮುತ್ತ ಜನ ಅಕ್ರಮವಾಗಿದ್ದಾರೆ. ಸುಮಾರು ಸಾವಿರಕ್ಕೆ ಹೆಚ್ಚು ಜನ ಈ ಒಂದು ಪ್ರದೇಶದಲ್ಲಿ ಇದ್ದಾರೆ ಎಂಬುದು ಕಡೆ ಒಂದ್ ಕಡೆ ಹೇಳಲಾಗ್ತದೆ. ಸದ್ಯಕ್ಕೆ ಈಗ ಮೂವರನ್ನ ಆ ಆಡುಗೋಡು ಪೊಲೀಸರು ಒಂದ್ ಕಡೆ ವಶಕ್ಕೆ ಪಡಿಸಿಕೊಂಡಿದ್ದಾರೆ. ಅವರನ್ನ ವಿಚಾರಣೆ ಮಾಡಬೇಕಾಗತ್ತೆ, ಎಲ್ಲಿಂದ ಬಂದಿದ್ದು ಮತ್ತೆ ಯಾರಿದ್ದಾರೆ. ಯಾಕಂದ್ರೆ ಒಂದೊಂದು ತಂಡದಿಂದ ಹತ್ತತ್ತು ಜನ ಇಂಡಿಯಾಕ್ಕೆ ಬರ್ತಿದ್ದಾರೆ. ಬಾಂಗ್ಲಾದವರು ಬೆಂಗಳೂರಲ್ಲಿ ತುಂಬಾ ಜನ ಇದ್ದಾರೆ. ಸದ್ಯಕ್ಕೆ ಇದೀಗ Podu ಎಂಬ ಗ್ರಾಮದಲ್ಲಿ ಅವರ ಮನೆಗಳನ್ನ ತೆರವು ಕಾರ್ಯಾಚರಣೆ ಮಾಡ್ತಿದ್ರೆ ದೃಶ್ಯಗಳ ನೋಡ್ತಿರ್ಬೋದು ಜೆಸಿಬಿ ಮುಖಾಂತರ. ಯಾಕಂದ್ರೆ ಇಲ್ಲಿ ಸುಮಾರು ಒಂದು ಮೂರ್ನಾಲ್ಕು ಮನೆಗಳಿದ್ವು. ಅದೇ ಅವರೇ ಈ ಒಂದು ಮನೆಗಳಲ್ಲಿ ಟೆಂಟ್ಗಳಲ್ಲಿ ಅಕ್ರಮದ ಅಕ್ರಮವಾಗಿ ವಾಸ ಮಾಡ್ತಿದ್ರು. ಸದ್ಯಕ್ಕೆ ಇದೀಗ ಒಂದ್ ಕಡೆ ತೆರವು ಕಾರ್ಯಾಚರಣೆ ಆರಂಭವಾಗಿದೆ. ದೃಶ್ಯಗಳ ನೋಡ್ತಿರ್ಬೋದು. ಒಂದ್ ಕಡೆ ಎಲ್ಲ ಕಸಾಯರು, ಗುಜರಿ ವ್ಯಾಪಾರಿಗಳು, ಇವರು ಇಲ್ಲಿಗೆ ಬರೋಕೆ ಒಬ್ಬ ಬ್ರೋಕರ್ ಇದ್ದಾನೆ, ಅವರಿಗೆ ತಿಂಗಳಿಗೆ ಇಂತಿಷ್ಟು ಹಣ ಕೊಡ್ತಾರೆ. ಆ ಬ್ರೋಕರ್ನ ಯಾರಂತ ಪತ್ತೆ ಹಚ್ಚಬೇಕು, ಮತ್ತೊಂದ್ ಕಡೆ ಪಶ್ಚಿಮ ಬಂಗಾಳದಿಂದ ಇಲ್ಲಿಗೆ ಕಳಿಸೋರು ಯಾರು ಎಂಬುದು ಪತ್ತೆ ಹಚ್ಚಬೇಕು. ದೃಶ್ಯಗಳ ನೋಡ್ತಿರ್ಬೋದು ನೀವು. ಎಲ್ಲವನ್ನ ಅವರ ಟೆಂಟ್ ಗಳನ್ನ ತೆರವು ಕಾರ್ಯಾಚರಣೆ ಮಾಡ್ತಿದ್ದಾರೆ. ಸುಮಾರು ಟೆಂಟ್ಗಳಿದಾವೆ. ಯಾಕಂದ್ರೆ ಅವರು ಇಲ್ಲಿ ಎಂಟತ್ತು ಮನೆಗಳನ್ನ ಮಾಡಿಕೊಂಡು ಇದ್ರು.
ಸ್ಪೀಡ್ ಬರ್ತಾ ಇರುತ್ತೆ.
ಅಕ್ರಮವಾಗಿ ಸರ್ ಬನ್ನಿ ಬನ್ನಿ, ಇದೀಗ ಅಕ್ರಮ ಬಾಂಗ್ಲಾದೇಶದವರು ತೆರವು ಕಾರ್ಯಾಚರಣೆ ಮಾಡ್ತಿದ್ರಿ. ಜಾಗದ ಮಾಲೀಕ ಮಾತಾಡ್ತೀನಿ, ಈಗ ಏನ್ ಹೇಳ್ತೀರಂತ? ಈಗ ಅಕ್ರಮವಾಗಿ ಇಲ್ಲಿದ್ರು, republic kannada ವರದಿ ಮಾಡಿತ್ತು, ಈಗ ನೀವು ಸಹ ತಪ್ಪು ಅರಿವಾಗಿದೆ, ಬಂದು ಜಾಗ ಖಾಲಿ ಮಾಡಿಸ್ತಿದ್ರಿ.
ಹಾ ಸರ್, ತಪ್ಪಾಗಿದೆ ಸರ್. ಅದಕ್ಕಂತಾನೆ ಇವಾಗ ಎಲ್ಲ ಕ್ಲೀನ್ ಮಾಡಿಸ್ತಾ ಇದೀವಿ ಸರ್. ಒಂದ್ ಸ್ವಲ್ಪ ಟೈಮ್ ಕೊಡಿ, ಎಲ್ಲ ಕ್ಲಿಯರ್ ಮಾಡಿಸ್ತೀರಿ. ಏನೋ ನಮ್ಗೆ ಗೊತ್ತಿಲ್ಲದಿರ ತಪ್ಪಾಗ್ಬಿಟ್ಟೈತೆ, ಅವ್ರದ್ದೇನೋ ಇದ್ ಮಾಡೋಣ ಅಂತ ನಮಗೂ ಗೊತ್ತಿಲ್ಲ ಅದೇನಾಗೈತೋ, ಆದ್ರೆ ಕ್ಲಿಯರ್ ಮಾಡಿಸ್ತೀರಿ ಸರ್.
ಎಷ್ಟು ಜನ ಇದ್ದಾರೆ ಗೊತ್ತಾಯ್ತು ಏನಾದ್ರು?
ಸರ್ ಅದೆಲ್ಲ ಗೊತ್ತಿಲ್ಲ, ಪೊಲೀಸ್ ಅವ್ರು ತನಿಖೆ ಮಾಡಿದ್ದಾರೆ, ಅವರು ಇದ್ ಮಾಡ್ಕೊಂಡು ಹೋಗಿದ್ದಾರೆ. ನೋಡೋಣ ಸರ್ ಇನ್ನೂ ಏನೇನಾಗತ್ತೋ.
ಎಲ್ಲ ಯಾರೆಲ್ಲ ಅಕ್ರಮವಾಗಿದ್ದಾರ ಬಾಂಗ್ಲಾದೇಶದವರು ಅವರೆಲ್ಲ ಮನೆಗಳನ್ನ ತೆರವು ಕಾರ್ಯಾಚರಣೆ ಮಾಡ್ತಿದ್ರ?
ಮಾಡ್ತಾ ಇದ್ರಲ್ಲ ಸರ್, ನೀವೇ ನೋಡ್ಬೋದು, ನೀವು ಎಲ್ಲ ಮಾಡಿಸ್ತಾ ಇದ್ದೀರಿ
ಅಲ್ಲ, ಹೇಗೆ ಕೊಟ್ರಂತ ಗೊತ್ತೇ ಆಗಲ್ವ ನಿಮಗೆ ಕೊಡುವಾಗ, ಜಾಗ ಕೊಡುವಾಗ ಅಂತ?
ಸರ್. ಅದು ನಮ್ಗೆಲ್ಲ ಗೊತ್ತಾಗಿಲ್ಲ ಸರ್, ನಮ್ ತಂದೆಯವ್ರು ಇದ್ ಮಾಡಿದವಾಗ ಏನೋ ಆಗಿದೆ, ಇವಾಗ ಗೊತ್ತಾಗಿದೆ ಅಲ್ಲ, ತಪ್ಪಂತ ಗೊತ್ತಾಗಿದೆ, ಅದಕ್ಕೆ ಎಲ್ಲ ಕ್ಲಿಯರ್ ಮಾಡಿ ಡೆಮಾಲಿಷ್ ಮಾಡಿ.
ತಪ್ಪಂತ ಗೊತ್ತಾಗಿದೆ, ಕೊಟ್ಟಿದ್ದ ತಪ್ಪಂತ ಗೊತ್ತಾಗಿದೆ.
ಹಾ ಹಾ ಅದಕ್ಕೆ ಸರ್ ಇವಾಗ ಡೆಮಾಲಿಷ್ ಮಾಡಿಸ್ತಾ ಇದೀರಿ ಸರ್.
ಎಸ್, ನೋಡ್ತಿರ್ಬೋದು ಒಂದ್ ಕಡೆ ಈ ಒಂದು ಜಾಗದಲ್ಲಿ ಅಕ್ರಮವಾಗಿ ಮನೆಗಳನ್ನ ಮಾಡಿಕೊಂಡಿದ್ರು, ಟೆಂಟ್ ಗಳನ್ನ ಮಾಡಿಕೊಂಡಿದ್ರು. ಇದೇ ಜಾಗದಲ್ಲಿ ಇದೀಗ ತೆರವು ಕಾರ್ಯಾಚರಣೆ ಮಾಡ್ತಿದ್ರೆ ಜೆಸಿಬಿ ಮುಖಾಂತರ. ಇಲ್ಲಿ ಎಂಟತ್ತು ಮನೆಗಳಿದವು, ಎಂಟತ್ತು ಮನೆಗಳನ್ನ ಇದೀಗ ಎಲ್ಲ ಪೀಸ್ ಪೀಸ್ ಮಾಡ್ತಿದ್ರೆ. ಇಲ್ಲೆಲ್ಲ ಅಕ್ರಮ ಬಾಂಗ್ಲಾದೇಶದವರು ಇದ್ರು, ಅವರ ಮನೆಗಳು ಇದೀಗ ಪೀಸ್ ಪೀಸ್. ಒಂದ್ ಕಡೆ ಹಿಂದೂಪರ ಸಂಘಟನೆಗಳು ಒಂದ್ ಕಡೆ ಖುಷಿ ಪಡ್ತಿದ್ದಾರೆ, ಯಾಕಂದ್ರೆ ಎಲ್ಲ ಮನೆಗಳನ್ನ ಡೆಮೊಲೇಷನ್ ಮಾಡ್ತಿದ್ರೆ. ದೃಶ್ಯಗಳ ನೋಡ್ತಿರ್ಬೋದು, ಇದೆಲ್ಲ ಮನೆಗಳನ್ನ ಸದ್ಯಕ್ಕೆ ಡೆಮೊಲೇಷನ್ ಮಾಡಿದರೆ. ಇನ್ನು ಎಲ್ಲೆಲ್ಲಿ ಅಕ್ರಮ ಬಾಂಗ್ಲಾದೇಶರು ಇದ್ದಾರೆ ಅವರೆಲ್ಲ ಪತ್ತೆಗೆ ಜಾಗದ ಮಾಲೀಕ ಮುಂದಾಗಿದ್ದಾರೆ. ನಮಗೆ ಗೊತ್ತಿದ್ದಿಲ್ಲ, ಆದ್ರೆ ಈಗ ಗೊತ್ತಾಗಿದೆ, ತಪ್ಪಿನ ಅರಿವಾಗಿದೆ. ನಮ್ಮ ತಂದೆಯವರು ಈ ಜಾಗವನ್ನ ನೀಡಿದ್ರು, ಅವರಿಗೆ ಯಾವುದೇ ರೀತಿಯ ಮಾಹಿತಿ ಇರಲಿಲ್ಲ, ಮಾಹಿತಿ ಕೊರತೆ ಇತ್ತು. ನಮಗೆ ಇದೀಗ ಪೊಲೀಸರು ಮಾಹಿತಿ ನೀಡಿದ್ರು, ಒಂದ್ ಕಡೆ ನಿಮ್ಮ ವರದಿಯಿಂದ ಮಾಹಿತಿ ಗೊತ್ತಾಯಿತು. ಆ ಒಂದು ದೃಷ್ಟಿಯಿಂದ ಸದ್ಯಕ್ಕೆ ಇದೀಗ ಈ ಒಂದು ಜಾಗದಲ್ಲಿ ಅಕ್ರಮ ಬಾಂಗ್ಲಾದೇಶದವರು ಇದ್ರು ಎಂಬುದು ಗೊತ್ತಾಗಿದೆ. ಹೀಗಾಗಿ ಆ ಮನೆಗಳನ್ನ ತೆರವು ಕಾರ್ಯಾಚರಣೆ ಮಾಡ್ತಿದ್ವಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ನೋಡ್ತಿರ್ಬೋದು, ಸದ್ಯಕ್ಕೀಗ ತೆರವು ಕಾರ್ಯಾಚರಣೆ ಆರಂಭವಾಗಿದೆ. ಎಲ್ಲಾ ಟೆಂಟ್ಗಳ ಪೀಸ್ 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 ಪೀಸ್. ಯಾಕಂದ್ರೆ republic kannada ಅದೇ ವರದಿ ಮಾಡಿತ್ತು. ಯಾಕಂದ್ರೆ ಆ ಬಾಂಗ್ಲಾದಲ್ಲಿ ಹಿಂದೂಗಳಿಗೆ ಅವನ್ನ ನರಮೇಧ ಮಾಡ್ತಿದ್ರೆ ಅವರು ಇಲ್ಲಿ ಅಕ್ರಮವಾಗಿ ಬಂದು ಆರಾಮಾಗಿ ನಮ್ಮ ದೇಶದಲ್ಲಿ ಒಂದ್ ಕಡೆ ವ್ಯಾಪಾರ ವಹಿವಾಟು ಸಹ ಮಾಡ್ತಿದ್ರೆ. ಯಾಕಂದ್ರೆ ಇವರು ಕಸಾಯರು, ಗುಜರಿ ವ್ಯಾಪಾರಿಗಳು, ಇವರಿಗೆ ಒಬ್ಬ ಮಾಲೀಕ ಇರ್ತಾನೆ, ಆ ಮಾಲೀಕನ ಮುಖಾಂತರ ಈ ಎಲ್ಲಾ ವ್ಯವಹಾರಗಳನ್ನ ನಡೆಯುತ್ತೆ. ಯಾಕಂದ್ರೆ ಅವರು ರಿಪಬ್ಲಿಕ್ ಕನ್ನಡಕ್ಕೆ ಬೆಳಗ್ಗೆಯಿಂದ ನಿರಂತರ ವರದಿ ಮಾಡ್ತಿದೆ. ರಿಪಬ್ಲಿಕ್ ಕನ್ನಡಕ್ಕೆ ಅಕ್ರಮ ಬಾಂಗ್ಲಾದೇಶದ ಪ್ರಜೆಗಳು ಸ್ಪಷ್ಟನೆ ಕೊಟ್ಟಿದ್ದಾರೆ, ನಾವು ಢಾಕಾದಿಂದ ಬಂದಿದ್ದೇವೆ, ಅಕ್ರಮವಾಗಿ ಬಂದಿದ್ದೇವೆ, ಪಶ್ಚಿಮ ಪಶ್ಚಿಮ ಬಂಗಾಳ ವೆಸ್ಟ್ ಬಂಗಾಳಕ್ಕೆ ಬಂದು ಅಲ್ಲಿಂದ ಆಧಾರ್ ಕಾರ್ಡ್, I D card ಎಲ್ಲವನ್ನ ಮಾಡಿಸಿಕೊಂಡು ಟ್ರೈನ್ ಮುಖಾಂತರ ಬೆಂಗಳೂರಿಗೆ ಬಂದಿದ್ದೇವೆ. ಈ ಒಂದು ಜಾಗವನ್ನ ನಾವು ಬಾಡಿಗೆ ಮುಖಾಂತರ ಪಡೆದಿದ್ದೇವೆ, ತಿಂಗಳಿಗೆ ಇಷ್ಟಂತ ನಾವು ಹಣ ಕೊಡ್ತೀವಿ ಜಾಗದ ಮಾಲೀಕನಿಗಂತ ರಿಪಬ್ಲಿಕ್ ಕನ್ನಡಕ್ಕೆ ಸ್ಪಷ್ಟವಾಗಿ ಹೇಳಿದ್ರು. ಅದಾದ ನಂತರ republic kannada ನಿರಂತರವಾಗಿ ವರದಿ ಮಾಡಿತ್ತು. ಜಾಗದ ಮಾಲೀಕರಿಗೆ ನಾವು ಭೇಟಿ ಆಯ್ತು, ಜಾಗದ ಮಾಲೀಕರಿಗೆ ವಿಷಯವನ್ನ ತಿಳಿಸಿದ್ವಿ. ಕೂಡಲೇ ಜಾಗದ ಮಾಲೀಕ ತಪ್ಪನ್ನ ಅರಿವಾಗಿದೆ. ಆ ಒಂದು ದೃಷ್ಟಿಯಿಂದ ಈ ಒಂದು ಜಾಗವನ್ನ ಇಲ್ಲಿರುವಂತಹ ಬಾಂಗ್ಲಾದ ಅಕ್ರಮ ಬಾಂಗ್ಲಾದ ಮನೆಗಳನ್ನ ತೆರವು ಕಾರ್ಯಾಚರಣೆ ಮಾಡ್ತಿದ್ರೆ. ದೃಶ್ಯಗಳ ನೋಡ್ತಿರ್ಬೋದು, ಇವರೆಲ್ಲ ಕಸಾಯಿಯವರು, ನಗರದ ಕಸಗಳನ್ನು ತಂದು ಇಲ್ಲಿ ಬಂದು ಹಾಕೋರು, ಇಲ್ಲಿಂದ ಬೇರೆ ಕಡೆ ಶಿಫ್ಟ್ ಮಾಡೋರು. ಸದ್ಯಕ್ಕೆ ಇದೀಗ ತೆರವು ಕಾರ್ಯಾಚರಣೆ ಆರಂಭವಾಗಿದೆ. ಒಂದ್ ಕಡೆ ಹಿಂದೂ ಪರ ಸಂಘಟನೆಗಳು ಖುಷಿ ವ್ಯಕ್ತಪಡಿಸಿದ್ದಾರೆ, ಮತ್ತೊಂದ್ ಕಡೆ ಪೊಲೀಸರು ಮೂವರನ್ನ ವಶಕ್ಕೆ ಪಡಿಸಿಕೊಂಡಿದ್ದಾರೆ. ಯಾಕಂದ್ರೆ ಬೆಳಗ್ಗೆಯಿಂದ republic kannada ವರದಿ ಮಾಡಿತ್ತು. ಒಂದ್ ಕಡೆ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸರು, ಹೆಬ್ಬಗೋಡಿ, ಜಿಗಣಿ ಪೊಲೀಸರು, ಮತ್ತೊಂದ್ ಕಡೆ ಬನ್ನೇರುಘಟ್ಟ ಪೊಲೀಸರು ಎಲ್ಲರೂ ಬಂದು ಪರಿಶೀಲನೆ ಮಾಡಿದ್ರು. ಖುದ್ದಾಗಿ ಇನ್ಸ್ಪೆಕ್ಟರ್ ಬಂದು ಎಲ್ಲವನ್ನ ಮಾಹಿತಿಯನ್ನ ಪಡೆದುಕೊಂಡ್ರು. ಸದ್ಯಕ್ಕೆ ಮೂವರನ್ನ ವಿಚಾರಣೆಯನ್ನ ಮೂವರನ್ನ ವಶಕ್ಕೆ ಪಡಿಸಿಕೊಂಡಿದ್ದಾರೆ. ಆ ಮೂವರು ಸರಿಯಾಗಿ ವಿಚಾರಣೆ ಮಾಡಿದ್ರೆ ಎಷ್ಟು ಜನ ಇರಬಹುದು ಎಂಬುದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಒಂದ್ ಕಡೆ ಇದು ವಿಚಾರಣೆ ಮಾಡಬೇಕಾಗತ್ತೆ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎಚ್ಚೆತ್ಕೊಳ್ಬೇಕಾಗತ್ತೆ. ಇಲ್ಲಿ ಹಿಂದೂ ಮುಖಂಡರಿದ್ರೆ ಅವ್ರನ್ನೆಲ್ಲ ಮಾತಾಡ್ತೀನಿ, ಕೇಳ್ತೀನಿ. ಸರ್, republic kannada ನಿರಂತರವಾಗಿ ವರದಿ ಮಾಡಿತ್ತು, ಬಟ್ ಇದೀಗ ಏನ್ ಹೇಳ್ತೀರಿ? ಎಲ್ಲ ತೆರವು ಕಾರ್ಯಾಚರಣೆ ಆಗ್ತಿದೆ ಅಕ್ರಮ ಬಾಂಗ್ಲಾ ಮನೆಗಳನ್ನ.
ಮೊದಲಿಗೆ ರಿಪಬ್ಲಿಕ್ ಚಾನೆಲ್ಗೆ ಧನ್ಯವಾದ ತಿಳಿಸ್ತೀವಿ. ಬೆಳಗ್ಗಿಂದ ನಿರಂತರವಾಗಿ ಮಾಡಿದ ಪ್ರತಿಫಲ ಇವತ್ತು ಎಲ್ಲ ತೆರವು ಕಾರ್ಯಾಚರಣೆ ನಡೀತಾ ಇದೆ. ಯಾವ ರೀತಿ ಇವರ ಇದಾಗಿದೆ ಅಂದ್ರೆ ನೋಡಿ, ಹಸು ಕೊಂಬಿಗೆ ತ್ರಿವರ್ಣ ಧ್ವಜ ಪೇಂಟ್ ಮಾಡಿಬಿಟ್ಟಿದ್ದಾರೆ. ನಮ್ಮ ನಮ್ಮ ಗೋಮಾತೆಗೆ ಯಾವ ರೀತಿ ಅವಮಾನ ಮಾಡ್ತಾ ಇದ್ದಾರೆ ನೋಡಿ. ಈ ತರ ಒಂದಲ್ಲ ಎರಡಲ್ಲ, ಇವರು ನಿರಂತರವಾಗಿ ಈ ದೇಶವನ್ನು ಎಷ್ಟು ಹಾಳು ಮಾಡ್ಬೇಕು ಅಷ್ಟು ಹಾಳು ಮಾಡಿದ್ದಾರೆ. ಇವತ್ತು ನಾವು ಮೊದಲು ಧನ್ಯವಾದ ನಿಮ್ಗೆ, ರಿಪಬ್ಲಿಕ್ ಅವರಿಗೆ ಧನ್ಯವಾದ ತಿಳಿಸ್ತೀವಿ.
ನಮಸ್ಕಾರ ರಿಪಬ್ಲಿಕ್ ಚಾನೆಲ್ ನವರಿಗೆ. ನಿಜವಾಗ್ಲೂ ಎಲ್ಲಾ ಚಾನೆಲ್ ನವರು ಈ ರಿಪಬ್ಲಿಕ್ ಚಾನೆಲ್ ಅವರು ನೋಡಿ ಕಲ್ತ್ಕೋಬೇಕು. ಯಾಕಂದ್ರೆ ನಿಮ್ಮ ಇವ್ರಿಗೊಬ್ಬರಿಗೆ ಅಲ್ಲ ದೇಶ ಅಭಿಮಾನ ಇರೋದು, ಎಲ್ಲಾ ಚಾನೆಲ್ಗಳು ಸತ್ಯವಾದ ವಿಷಯವನ್ನು ಪ್ರತಿ ಮನೆಗಳಿಗೂ ತಲುಪಿಸೋದಕ್ಕೆ ಇದಕ್ಕಾಗುತ್ತೆ. ಸಿದ್ದರಾಮಯ್ಯನವರೇ ನೋಡಿ, ಇಲ್ಲೂ ಅಕ್ರಮ ಬಾಂಗ್ಲಾದೇಶಿಗರನ್ನು ಓಡಿಸುವ ಕಾರ್ಯ ನಿರಂತರವಾಗಿ ನಡೀತಿದೆ. ನಿಮ್ ಸರ್ಕಾರ ಕೈ ಕುತ್ಕೊಂಡಿದೆ. ಇಲ್ಲಿ ಬಂದ್ಬಿಟ್ಟು ಆಮೇಲೆ ಇವರಿಗೆಲ್ಲ ನಾವು ಮನೆ ಕೊಡ್ತೀವಿ, ಕ್ವಾರ್ಟರ್ಸ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ನಮ್ಮ ತೆರಿಗೆ ಹಣದಿಂದ ನೀವು ಆಟ ಆಡೋಕ್ ಬರಬೇಡಿ. ಇಪ್ಪತ್ತೈದು ವರ್ಷದಿಂದ ಒನ್ ಒನ್ ತ್ರೀ ವಾರ್ಡ್ ಕೋಡಿಯಲ್ಲಿನಲ್ಲಿ ಪೌರ ಕಾರ್ಮಿಕರಿಗೆ ಮನೆಗಳ ಕೊಡದೆ ಅವ್ರನ್ನ ಓಡಿಸಿ ಕೋಟ್ರಾಸ್ ಕೊಡದೆ ಹಂಗ್ ಮಾಡಿದೀರಾ. ಅವ್ ಮೊದ್ಲು ಅವ್ರು ಕೊಡಿ, ಆಮೇಲೆ ನೀವು ವಿದೇಶಿನ ಅವ್ರಿಗೆ ಉಗ್ರರಿಗೆ ದೇಶ ದೇವ ದೇಶದ್ರೋಹಿಗಳಿಗೆ ಕೊಡ್ರಿ. ನಮ್ ದುಡ್ಡಲ್ಲಿ ನೀವು ಆಟ ಆಡೋದನ್ನ ನಿಲ್ಲಿಸಿ. ನಮ್ಮ ದುಡ್ಡು, ನಮ್ಮ ತೆರಿಗೆ, ನಮ್ಮ ಹಕ್ಕು. ವಿದೇಶಿನವರಿಗೆ, ಉಗ್ರರಿಗೆ ನಮ್ಮ ದುಡ್ಡುನಲ್ಲಿ ನೀವು ಆಟ ಆಡೋದನ್ನ ನಿಲ್ಲಿಸಿ ದಯವಿಟ್ಟು.
ತುಂಬಾ ತುಂಬಾ ಖುಷಿ ಆಯಿತು. ಮತ್ತೆ.